ಎಸ್, ಒಂದು ವೆರಿ ಇಂಪಾರ್ಟೆಂಟ್ ಚಂದ್ರಕಲೆ, ಇದು ವೆರಿ ಇಂಪಾರ್ಟೆಂಟ್. ಧರ್ಮಸ್ಥಳ ಪ್ರಕರಣದ ವಿಚಾರವಾಗಿ ಸುದ್ದಿ ಹಳೆಯದಾದ್ರೆ ನಾವು ಮತ್ತೆ ಮತ್ತೆ ಹೇಳ್ತೀವಿ, ಯಾಕಂದ್ರೆ ಜನರಿಗೆ ಗೊತ್ತಾಗ್ಲಿ.
ಏನ? ಹ್ಮ್.
ಸುದ್ದಿ ಪ್ರಸಾರ ಮಾಡದಂತೆ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಸಿದ್ರು ಹರ್ಷೇಂದ್ರ ಜೈನ್. ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು ಹರ್ಷೇಂದ್ರ ಜೈನ್. ಆಯ್ತಾ? ಹರ್ಷೇಂದ್ರ ಜೈನ್ ಅರ್ಜಿ ವಜಾಗೊಳಿಸಿದೆ ಸುಪ್ರೀಂ ಕೋರ್ಟ್. ಇದು ಮೊನ್ನೆನೆ 3 ದಿನದ ಹಿಂದೆನೆ ಆಗಿದೆ. ನಾವು ಮತ್ತೆ ಮತ್ತೆ ಹೇಳ್ತೀವಿ, ನಮ್ಮ ಇಷ್ಟ.
ಹಾ, ಅದೇ.
ಹರ್ಷೇಂದ್ರ ಜೈನ್ಗೆ ತೀವ್ರ ಹಿನ್ನಡೆ ಆಗಿದೆ, ತೀವ್ರ ಹಿನ್ನಡೆ.
ಓ. ಹ್ಮ್.
ಸ್ಥಳೀಯ ನ್ಯಾಯಾಲಯ ಕೇಳಿ ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್. ನೀವು ಇಲ್ಲೇ ಯಾಕೆ ಬಂದಿದ್ರಿ?
ಹೌದು. ಅಲ್ಲೇ ಹೋಗಿ.
ಅಲ್ಲ, ಅಲ್ಲಿಂದಾನೇ ಬಂದ್ರು ಬಿಡಿ ಅವರು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಂದ್ 4 ದಿನ ಆಯ್ತು ಸುಪ್ರೀಂ ಕೋರ್ಟು ಅವರಿಗೆ ಹರ್ಷೇಂದ್ರ ಜೈನ್ಗೆ ಹಿನ್ನಡೆ ಆಗಿ 4 ದಿನ ಆಯ್ತು.
ಹ್ಮ್. ಹೌದು.
ನೀವು ಹೋಗಿ ಅಲ್ಲೇ ಹೋಗಿ ಕೇಳ್ಕೊಳ್ಳಿ, ಮಾಧ್ಯಮ ಸ್ವಾತಂತ್ರ್ಯನ ಯಾಕೆ ಕಿತ್ಕೊತಾ ಇದ್ದೀರಾ ನೀವು ಅಂತ.
ಹ್ಮ್. ಹೌದು.
ಒಳ್ಳೆ ಕತೆ ಆಯ್ತಲ್ಲ, ನಿಮಗೇನ್ ಅನ್ಸುತ್ತೆ ಈ ಬಗ್ಗೆ?
ಅದೇ ಕೈ ಕಟ್ ಕೂರ್ಸುವಂತ ಅವಶ್ಯಕತೆ ಇಲ್ಲ.
ಹಾ ಹಾ ಭಯ ಯಾಕೆ?
ಈಗ ನೋಡಿ, ತಪ್ಪು ಮಾಡಿಲ್ಲ ಅಂತಂದ್ರೆ ಭಯ ಯಾಕೆ ಅಲ್ವಾ? ತಪ್ಪು ಮಾಡಿರೋರು ಅಲ್ಲಿ ಇಲ್ಲಿ ಹೋಗ್ತಾರೆ.
ಹಾ
ಬಟ್ ಹರ್ಷೇಂದ್ರ ಜೈನ್ ಅವರು ಅಲ್ಲಿವರೆಗೂ ಹೋಗೋಂಥ ಅವಶ್ಯಕತೆ ಇರ್ಲಿಲ್ಲ ನನ್ಗೆ ಗೊತ್ತಿರೋ ಮಟ್ಟಿಗೆ, ಅಲ್ವಾ?
ಅವಶ್ಯಕತೆ ಇಲ್ಲ.
ಹ್ಮ್.
ಯಾಕಂತಂದ್ರೆ ಉದಾಹರಣೆಗೆ ಪ್ರಜ್ವಲ್ ರೇವಣ್ಣ.
ಹ್ಮ್.
ಪ್ರಜ್ವಲ್ ರೇವಣ್ಣನ ಬಗ್ಗೆ ಪ್ರಕರಣ ಅತಿ ರೇಖಕ್ಕೆ ಹೋಗುತ್ತಿರುವ ಸಂದರ್ಭದಲ್ಲಿ ಎಲ್ಲಾ ಮಾಧ್ಯಮಗಳು ಹಂಗಂತೆ ಹಿಂಗಂತೆ ಅಂತ ತೋರಿಸುತ್ತಿರುವ ಸಂದರ್ಭಗಳಲ್ಲಿ ಪ್ರಜ್ವಲ್ ರೇವಣ್ಣ ಫಾರಿನಿಗೆ ಓಡೋಗಿದ್ ಯಾಕೆ?
ಹ್ಮ್.
ನಾನಾಗಿದ್ರೆ ಏನ್ ಮಾಡ್ತಿದ್ದೆ? ನೀವು ಕೇಳಿ ನನ್ನ, ನೀವಾಗಿದ್ರೆ ಏನ್ ಮಾಡ್ತಿದ್ರಿ ದಿವಿತ್ ಅಂತ ಕೇಳಿ.
ಕಳ್ಳನ್ ಮನ್ಸು ಉಳ್ಳುಳ್ಗೆ. ಅಲ್ಲ ಅಲ್ಲ, ಅದೇ ಕಳ್ಳನ್. ನೀವೇನ್ ಮಾಡ್ತಿದ್ರಿ ದಿವಿತ್?
ಏನ್ ಮಾಡ್ತಿದ್ದೆ ಅಂದ್ರೆ, ನಾನು ಆ ತಪ್ಪನ್ನ ಮಾಡಿಲ್ಲ ಎಂದಿದ್ದರೆ ಬೀದಿಯಲ್ಲಿ ಕುಳಿತು ಬನ್ನಿ ಚೆಕ್ ಮಾಡಿಕೊಳ್ಳಿ, ನನ್ನ ಅಂಗಾಂಗಗಳನ್ನ ಚೆಕ್ ಮಾಡಿಕೊಳ್ಳಿ, ಫೋಟೋ ತೆಗೆದುಕೊಳ್ಳಿ, ನಾನು ಈ ತಪ್ಪನ್ನ ಮಾಡಿಲ್ಲ ಮಾಡಿಲ್ಲ, ಈ ವಿರುದ್ಧ ನಾನು ಹೋರಾಟವನ್ನ ಮಾಡುತ್ತೇನೆ ಅಂತೇಳಿ ರೊಚ್ಚಿಗೆದ್ದು ಬೀದಿಯಲ್ಲಿ ನಿಲ್ತಾ ಇದ್ದೆ.
ಹ್ಮ್. ಹೌದು. ಮಾಡಿಲ್ಲ ಮಾಡಿಲ್ಲ. ಹ್ಮ್. ಹೌದು.
ನಾನು ಜರ್ಮನಿಗೆ ಓಡೋಗ್ತಿದ್ದ
ತಪ್ಪು ಮಾಡಿದ್ರೆ ತಾನೇ ಹೋಗೋದು.
ಅಲ್ಲ, ಜರ್ಮನಿಗೆ ಓಡೋಷ್ಟು ಕೆಪಾಸಿಟಿನೂ ನಂಗಿಲ್ಲ ಬಿಡಿ, <laughs> ಓಕೆನಾ?
ಹೌದು.
ನಾನು ತಪ್ಪು ಮಾಡಿದ್ರೆ ಅಟ್ಲೀಸ್ಟ್ ಬೇರೆ ಸ್ಟೇಟ್ಗಾದ್ರೂ, ಬೇರೆ ಸ್ಟೇಟ್ಗೆ ಹೋದ್ರೆ ಎತ್ತಾಕೊಂಬರ್ತಾರೆ, ಅದು ಬೇರೆ ಪ್ರಶ್ನೆ.
ಆ,
ಆದ್ರೆ ನಾನು ತಪ್ಪು ಮಾಡಿಲ್ಲ ಎಂದಾಗ
ಭಯ ಪಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಹೌದು.
ಹಂಗಂದ ಮಾತ್ರಕ್ಕೆ ಈಗ ಅವರು ತಪ್ಪು ಮಾಡಿದ್ದಾರೆ ಎಂದನ್ನು ನಾವು ಹೇಳುತ್ತಿಲ್ಲ,
ಅಂದ್ರೆ ಅವಶ್ಯಕತೆ ಇರ್ಲಿಲ್ಲ ಅಂತ ಅಷ್ಟೆ.
ಅದು ತನಿಖೆ ನಂತರವೇ ಗೊತ್ತಾಗ್ಲಿ.
ಹಾ ಹಾ.
ಇಲ್ಲಿ ಇದೊಂಚೂರು ಹಿಂಗ್ ಮುಟ್ ನೋಡ್ಕೊಂಡಂಗೆ ಆಗುತ್ತೆ, ಅದೆಲ್ಲ ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ ಸಮ್ಟೈಮ್ಸು.
ಅಲ್ವಾ?
ನಮಗೆ ಸುದ್ದಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದಾರಪ್ಪ, ನಾವೀಗ ಹೆಂಗ್ ಬೇಕಾದ್ರೂ ಸುದ್ದಿ ಮಾಡ್ಬೋದು.
ಸರಿ, ಮಾತಾಡ್ಬೋದು ಮಾತಾಡ್ಬೋದು.
ಆ ಸೌಜನ್ಯ ಪ್ರಕರಣದಲ್ಲಿ ಒಂಚೂರು ಸ್ಟೇ ಆರ್ಡರ್ ಇದೆ, ಅದು ಜನರು ತಿಳ್ಕೊಳ್ಳಿ. ಯಾಕೆ ಮಾಧ್ಯಮದವ್ರು ಮಾಡ್ತಾ ಇಲ್ಲ, ಏ ತಾಕತ್ತಿದ್ರೆ ಸೌಜನ್ಯದ ಬಗ್ಗೆ ಮಾತಾಡೋ, ಏ ದರ್ಶನ್ ಬಗ್ಗೆ ಮಾತಾಡ್ತೀಯ ಅಂತ.
ಹ್ಮ್.
ಸ್ಟೇ ಆರ್ಡರ್ ಇದೆ. ಸ್ಟೇ ಆರ್ಡರ್ ಅಂದ್ರೆ ಏನಂತ ಗೊತ್ತಾ ನಿಮಗೆಲ್ಲ? ಆ ಸುದ್ದಿ ಮಾಡಂಗಿಲ್ಲ, ಆಲ್ರೆಡಿ ಅದರಿಂದ ಆದೇಶ ಇದೆ, ಸೊ ಹಂಗೆ ಮಾಡಂಗಿಲ್ಲ.
ಹ್ಮ್. ಕೋರ್ಟಿಂದ ಆದೇಶ ಬಂದಿದೆ, ಹಾಗಾಗಿ ಮಾತಾಡೋದಕ್ಕೆ ಆಗ್ತಿಲ್ಲ ಅಷ್ಟೇ.
ಹಾ, ಹಂಗಿದ್ದಾಗ ನೀವು ಹೆಂಗೆ ಮಾಡಿ ಮಾಡಿ ಅಂತಂದ್ರೆ ಎಲ್ಲಿಂದ ಮಾಡೋಣ?
ಹ್ಮ್.
ಮೇಯ್ನಾಗಿ ಹೇಳ್ಬೇಕಾಗಿರೋದನ್ನ ಹೇಳಲಿಲ್ಲ ಅಂತಂದ್ರೆ ಏನು ಮಾಡಿ ಏನು ಪ್ರಯೋಜನ?
ಹ್ಮ್. ಅದು ಅವ್ರಿಗೆ ಗೊತ್ತಿಲ್ಲ ಬಿಡಿ, ಅವ್ರಿಗೆ ಗೊತ್ತಿಲ್ಲ ಆಕ್ಚುಲಿ.
ಈಗ ಮೇಯ್ನಾಗಿ ಏನೋ ಒಂದು ಆರೋಪ ಬರ್ತಾ ಇದೆ, ನಾವು ಅದನ್ನೇ ಹೇಳಿಲ್ಲ ಅಂತಂದ್ರೆ ಸುದ್ದಿ ಹೆಂಗ್ ಮಾಡೋಕ್ಕಾಗತ್ತೆ?
ಹ್ಮ್.
ಅದಕ್ಕೆ ಮೀಡಿಯಾದವರೆಲ್ಲ ತೆಪ್ಪಗಿದ್ರು. ಯಾವಾಗ ಧರ್ಮಸ್ಥಳ ನಿಗೂಢ ರಹಸ್ಯ ಓಪನ್ ಆಯ್ತು, ಈ ಭೀಮಾ ಅನ್ನೋ ಅನಾಮಿಕ ಬಂದು ಆಗೆಲ್ಲ ರೊಚ್ಚಿಗೆದ್ಬಿಟ್ರು.
ಹ್ಮ್.
ಯಾಕೆ ಹೇಳಿ?
ಹ್ಮ್.
ಆ ಪ್ರಕರಣದ ಮೇಲೆ ಸ್ಟೇ ಆರ್ಡರ್ ಇಲ್ವಲ್ಲ, ಅದ್ರ ಮೇಲೂ ತಗೊಂಡ್ ಬರ್ತೀನಿ ಅಂತ ಹೋದ್ರೆ ನ್ಯಾಯನಾ?
ಹೌದು. ಅಲ್ಲಿ ನೋಡಿ, ಮಾತಾಡೋದು ಬಾಯಿ ಕೈ ಕಟ್ಟಾಗ್ದಂಗ ಆಗ್ಬಿಡುತ್ತೆ ಸುಮ್ನೆ.
ಯಾಕೆ?
ಈಗ ಮಾತಾಡೋಂಥ ಅವಶ್ಯಕತೆ ನಮಗಿದೆ, ಮಾತಾಡ್ತಿದೀವಿ.
ಹೌದಪ್ಪ.
ಸೊ ಈಗ ಕೇಳಿಸ್ಕೊಳ್ಳೋರು ಕೇಳಿಸ್ಕೋಬೋದಷ್ಟೇ.
ಈಗ ನಾನೇನ್ ಮಾಡ್ಬಿಡ್ತೀನಿ,
ಹ್ಮ್.
ಬನಶಂಕರಿಗೆ ಹೋಗ್ತೀನಿ, ಬನಶಂಕರಿಗೆ ಹೋಗ್ಬಿಟ್ಟು ಒಂದು ಕೊಲೆ ಮಾಡ್ಬಿಡ್ತೀನಿ.
ಹ್ಮ್ ಓಕೆ.
ಕೊಲೆ, ಬನಶಂಕರಿ ದೇವರು ದೇವಸ್ಥಾನ, ಕೊಲೆ ಮಾಡ್ಬಿಡ್ತೀನಿ.
ಹ್ಮ್ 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 ಹ್ಮ್
ಹೋಗ್ಬಿಟ್ಟು ಒಂದು ಸ್ಟೇ ಆರ್ಡರ್ ತಗೊಬಂದ್ಬಿಡ್ತೀನಿ. ನ್ಯಾಯನ ಅದು?
ತಪ್ಪು.
ಈಗ ಬನಶಂಕರಿ ಅಂತಲೂ ಹೇಳಂಗಿಲ್ಲ, ಯಾಕೆ? ದೇವರು,
ಆ ಸ್ಥಳ, ಅದಕ್ಕಿರುವಂತಹ ಪಾವಿತ್ರತೆ ಹೊರಟೋಗ್ಬಿಡುತ್ತೆ.
ಸ್ಥಳ. ಈಗ ಈ ಕಡೆ ನನ್ನ ಹೆಸರು ಈಗ ಯಾರು ಮೀಡಿಯಾದವ್ರು ಹೇಳಂಗಿಲ್ಲ ಅಂತಂದ್ರೆ ಹೆಂಗ್?
ಹ್ಮ್
ಹಂಗಂತ ನಾನು ಕೊಲೆ ಮಾಡಿದ್ದೀನಿ ಅಂತಲ್ಲ, ಅಥವಾ ಅವರು ಕೊಲೆ ಮಾಡಿದ್ದೀನಿ ಅಂತಲ್ಲ, ಅವರೆಲ್ಲ ಅದು ಮಾಡಿರ್ಲಿಕ್ಕೂ ಸಾಧ್ಯ ಇಲ್ಲ, ಮಾಡಿದ್ದಾರೆ ಅಂತ ನಾವು ಹೇಳಕ್ಕಾಗಲ್ಲ.
ಗೊತ್ತಿದೆ ಗೊತ್ತಿದೆ ಗೊತ್ತಿದೆ, ಎಕ್ಸಾಂಪಲ್. ಹ್ಮ್
ಯಾಕೆ ಹೇಳಿ?
ಇನ್ನು ಬರ್ಬೇಕು.
ಅದೆಲ್ಲ ನಾವು ಇದು ಅದೆಲ್ಲ ತನಿಖೆ ಆಗಬೇಕು.
ಹ್ಮ್ ಹ್ಮ್
ಜನರಿಗೆ ಆ ಥರ ಅನ್ಸೋದು, ಇವ್ರು ಯಾಕೆ ಹೋದ್ರು ಸುಪ್ರೀಂ ಕೋರ್ಟ್ಗೆ, ಯಾಕೆ ಹೋದ್ರು ಹೈಕೋರ್ಟ್ಗೆ, ಯಾಕೆ ಹೋದ್ರು?
ಹ್ಮ್ ಹ್ಮ್ ನಮ್ಗೆ ಬರುತ್ತಲ್ವ ಒಂದ್ಸರಿ.
ಈ ಥರ ಜನರ ಮನಸ್ಸಲ್ಲಿ ಬರುತ್ತೆ, ಅದನ್ನ ನಾವು ಹೇಳ್ತಾ ಇದೀವಿ.
ಹೌದೌದು.
ನೀವು ಮಾಡಿದ್ದೀರಾ ಅಥವಾ ನಿಮ್ಮ ಕೈವಾಡ, ಇದೆಲ್ಲ ಸುಳ್ಳು. ನಾನು ನಂಬಲ್ಲ. ತನಿಖೆ ಬರೋವರೆಗೂ ನಾನು ನಂಬಲ್ಲ, ತನಿಖೆಯಲ್ಲಿ ಅದೆಲ್ಲ ಬರೋವರೆಗೂ ನಾನು ನಂಬಲ್ಲ.
ತಿಳ್ಕೋಬೇಕು. ಹ್ಮ್ ಹ್ಮ್
ಕ್ಲಿಯರ್ ಆಗಬೇಕು, ವಿತ್ ಪ್ರೂಫ್ ಸಮೇತ ಸಿಗಬೇಕು, ಅವಾಗ ಮಾತ್ರ ನಾನು ನಂಬೋಕೆ ಸಾಧ್ಯ. ಅದಕ್ಕೆ ಅಂತಾನೆ ಡಾಕ್ಟರ್ BR Ambedkar ಅವ್ರು ಮಾಡಿರುವಂಥ ಸಂವಿಧಾನ ಇದೆ, ಕಾನೂನಿದೆ.
ಸಂವಿಧಾನ. ಹ್ಮ್
ಕಾನೂನನ್ನು ಮೀರಿ ಸಾಕ್ಷ್ಯನಾಶ ಮಾಡುವಂಥ ತಾಕತ್ತಿದ್ರು ನಾವೇನು ಮಾಡೋಕ್ಕಾಗಲ್ಲಪ್ಪ.
ಹ್ಮ್
ನಿಮಗೇನು ಅನ್ಸುತ್ತೆ?
ಅಲ್ಲಿಗೆ ಟೈಅಪ್ ಆಗೋಗ್ಬಿಟ್ಟಿದೆ, ಇಲ್ಲ ಇನ್ನೇನು ಮಾತಾಡಿ ಯೂಸ್ ಇಲ್ಲ ಅಂತ ಅನ್ಸ್ಬಿಡುತ್ತೆ ನಮ್ಗೆಲ್ಲ ಅಲ್ವಾ?
ಈಗ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಅಯ್ಯೋ ಇಲ್ಲಿ ಸಾಕ್ಷ್ಯನ ಏನಿಲ್ಲ, ಪ್ರೂಫ್ ಇಲ್ಲ, ಪ್ರೂಫ್ ಇಲ್ಲ.
ಹ್ಮ್
ನಾಶನೂ ಮಾಡಿರ್ಬೋದು.
ಈಗ ಲಾಯರ್ ಜಗದೀಶ್ ಅವರೇ ಹೇಳ್ತಾರಲ್ಲ, ಪ್ರೂಫ್ ಇಲ್ಲಿಲ್ಲ ಅಂತಂದ್ರೆ ಕೋರ್ಟ್ ಅಲ್ಲಿ ಇರುತ್ತೆ, ಯಾಕೆ ಭಯ ಪಡ್ತೀರಿ ಅಂತ ಹೇಳ್ತಾರೆ ಅವರು.
ಈಗ ಲಾಯರ್ ಜಗದೀಶ್ ಹೇಳಿದ್ರು, SIT ಅವರು ಹರ್ಷೇಂದ್ರ ಜೈನಿಗೆ ನೋಟಿಸ್ ಕೊಟ್ಟಿರುತ್ತಾರೆ ಅಂತ.
ಹಾ
ನೀವು ನೋಡಿದ್ರಾ?
ಹ್ಮ್ ಹ್ಮ್ ಸುಮ್ನೆ ಊಹಾಪೋಹದ ಮಾತಲ್ಲ,
ಸುಮ್ಮನೆ ಮಾತಾಡೋದು ಬೇಡ, ನಾವು ಕೂಡ ಸುಮ್ಮನೆ ಮಾತಾಡೋದು ಬೇಡ.
ಪ್ರೂಫ್ ಇಟ್ಕೊಂಡು ಮಾತಾಡ್ಬೇಕಷ್ಟೇ ಯಾವ್ದಾದ್ರು.
ಅಷ್ಟೇ.
ಹಾ,
ಈಗ ಓಕೆ, ನೆಕ್ಸ್ಟ್ ಏನ್ರಪ್ಪ ಮುಂದೆ?
ಎಸ್ನ ಮಾಧ್ಯಮಕ್ಕೆ ಸಿಕ್ಕಂತಹ ಅತಿ ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು. ಎಸ್, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಸೇರಿದಂತೆ ಮಾಧ್ಯಮಕ್ಕೂ ಕೂಡ ಅತಿ ದೊಡ್ಡ ವಿಜಯ ಸಿಕ್ಕಿದೆ. ಎಸ್, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸುಪ್ರೀಂ ಕೋರ್ಟ್ ಸಾಥನ್ನ ನೀಡಿರುವಂತದ್ದು. ಇದಕ್ಕಿಂತ ಗೆಲುವು ಬೇಕಾ? ಯಾರು ಸೆಲೆಬ್ರೇಟ್ ಮಾಡೋದಿಲ್ಲ ದಿವಿತ್ ಹೇಳ್ಬೇಕಂತಂದ್ರೆ ಮಾಧ್ಯಮಕ್ಕೆ ಅತಿ ದೊಡ್ಡ ಜಯ ಸಿಕ್ಕಿದೆ.
ಎಸ್,
ಹರ್ಷೇಂದ್ರ ಜೈನ್ ಅವರು ಏನೇ ಮಾಡಿರ್ಬೋದು, ಅವ್ರಿಗೆ ಹಿನ್ನಡೆ ಆಗಿರ್ಬೋದು, ಬಟ್ ಇಲ್ಲಿ ಮಾಧ್ಯಮವನ್ನ ಗುರುತಿಸಿದ್ದಾರೆ ಅಂತಂದ್ರೆ there is not a small thing ಹೇಳ್ಬೇಕು ಅಂತಂದ್ರೆ. ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಸೇರಿದಂತೆ ಮಾಧ್ಯಮಾಂಗಕ್ಕೂ ಕೂಡ.
ಶಾಸಕಾಂಗ, ಮಾಧ್ಯಮಾಂಗ. ನೋಡಿ, ಮೊನ್ನೆ ಯೂಟ್ಯೂಬರ್ಸ್ಗಳು ಹಲ್ಲೆ ಮಾಡಿದ್ರು, ಆ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದ್ರು, ತಪ್ಪು.
ಹೌದು ಹೌದು ಹೌದು,
ಆಮೇಲೆ ಅದು ಖಾಸಗಿ ವಾಹಿನಿಯ ವರದಿಗಾರನ ಮೇಲೆ ಹಲ್ಲೆ ಮಾಡಿದ್ರು. ಈ ಟೀಮ್ ಅವ್ರಿಗೆ ಹಲ್ಲೆ ಮಾಡಿದ್ರು, ಆ ಟೀಮ್ ಇವ್ರಿಗೆ ಹಲ್ಲೆ ಮಾಡಿದ್ರು.
ಆ ಟೀಮ್ ಇವರು ಹೌದು
ನೋಡಿ ಅಲ್ಲಿದೆ ವಿಜುವಲ್ಸ್.
ನೋಡಿ.
ಬಟ್ ಅದು ಸರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಮಾಧ್ಯಮಕ್ಕೆ ವರದಿ ಮಾಡ್ಬೋದು ಅನ್ನೋ ಸ್ವಾತಂತ್ರ್ಯ ಸಿಕ್ಕಿದೆ, ಮತ್ತೆ ಯಾಕ್ರಿ ನೀವು ಹಲ್ಲೆ ಮಾಡ್ತೀರಾ?
ಹೌದು. ಹ್ಮ್
ಅದು ಯಾವನೇ ಆಗಿರಲಿ. ಈಗ ಸ್ವಾತಂತ್ರ್ಯ ಸಿಕ್ಕಿದೆ, ನಾವು ಮಾಡ್ತೀವಿ.
ಹೌದು.
ಆದ್ರೆ ಹಂಗಂತ ಸ್ವಾತಂತ್ರ್ಯ ಸಿಕ್ಕಿದೆ ಅಂದ್ಬಿಟ್ಟು ಅದನ್ನು ದುರ್ಬಳಕೆ ಮಾಡ್ಕೊಳ್ಬಾರ್ದು. ಸುಳ್ಳು ಸುಳ್ಳು ಸುದ್ದಿ ಹೇಳೋದು.
ಹ್ಮ್
ಒಂದನೇದರಲ್ಲಿ 10 ಅಸ್ಥಿ ಪಂಜರ ಸಿಕ್ತು, ನಾಲ್ಕನೇದರಲ್ಲಿ 5 ಅಸ್ಥಿ ಪಂಜರ, ಸುಳ್ಳಲ್ವಾ ಅದು?
ಹ್ಮ್ ಹ್ಮ್ ಹ್ಮ್
ಆರನೇದ್ರಲ್ಲಿ ಸಿಕ್ಕಿದೆ, ಓಕೆ, ಬಂಗ್ಲಾಗುಡದಲ್ಲಿ ಸಿಕ್ಕಿದೆ.
ನಿಜ.
ಸುಳ್ಳು ಸುಳ್ಳು ಕೂಡ ಹೇಳಬಾರ್ದು. ಇವರು ಹೋದ್ರು
ಅಲ್ಲಿ ಏನಿದೆಯೋ ಸತ್ಯ ಅಸತ್ಯತೆ ಬಗ್ಗೆ ಮಾತಾಡ್ಬೇಕಷ್ಟೇ, ನಮ್ಗಿರೋ ರೈಟ್ಸು ಅಷ್ಟೇನೆ.
ಅಷ್ಟೇ ಅಷ್ಟೇ.
ಅದು ಬಿಟ್ಟು ನಾವು ಅಲ್ಲೇನೋ ನಡೀತಾ ಇದೆ ಅಂದ್ರೆ ಬೇರೆದೇನೋ ಹೇಳುವಂತಹ ಅಗತ್ಯತೆ ನಮಗೂ ಕೂಡ ಇಲ್ಲ, ನಾವಂತ ಕೆಲಸವನ್ನು ಕೂಡ ಮಾಡೋದಿಲ್ಲ.
ಎಸ್, ಆಮೇಲೆ ಜನರಿಗೆ ಆಕ್ರೋಶ ಇದೆ.
ಹ್ಮ್
18 ವರ್ಷಗಳಿಂದ ಹೇಗೆ RCB ಕಪ್ಪು ಗೆಲ್ಲಲಿಲ್ಲವೋ, ಆಗ ಅವರಿಗೆ ಕಪ್ಪು ಗೆದ್ದಾಗ ಹೇಗೆ ಅದು ಆಚೆ ಕಡೆ ಪಿತ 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 ಅಂತೆಲ್ಲ ಹೋಯ್ತೋ, ಎಲ್ಲ ಎಕ್ಸೈಟ್ಮೆಂಟು, ಕಪ್ ಸಿಕ್ತು, ಆದ್ರೆ ಅಲ್ಲಿ ಒಂದಷ್ಟು ಎಡವಟ್ಟುಗಳು ಆಗೋಯ್ತು.
ಹ್ಮ್ ಅಲ್ಲ ನೋಡಿ, 18 ವರ್ಷದಿಂದ ಕಾದಿದ್ದಕ್ಕೂ ನಮ್ಗೆ ಫಲ ಸಿಕ್ತಲ್ವಾ?
ಅದೇ ರೀತಿಯಾಗಿ ಸುಮಾರು 12ರಿಂದ 15 ವರ್ಷದ ಕೇಸ್ಗೆ ಇತ್ಯರ್ಥ ಸಿಕ್ಕಿಲ್ಲ ಅಂದ್ರೆ ಜನರ ಮನಸ್ಸಲ್ಲ ಇರೋ ಆಕ್ರೋಶ ತಪ್ಪಲ್ಲ.
ಹ್ಮ್ ಇರುತ್ತೆ ಇರುತ್ತೆ.
ಆದ್ರೆ ಸ್ವಲ್ಪ ತಾಳ್ಮೆ ಇರಲಿ.
ಪೇಷನ್ಸ್.
ಯಾಕಂತಂದ್ರೆ ನೀವು ತಾಳ್ಮೆಗಳನ್ನ ಕಳ್ಕೊಂಡ್ಬಿಟ್ರೆ,
ಅಯ್ಯೋ ಪೇಷನ್ಸ್ ಅಂತ ನಮ್ಗೆ ಹೇಳಿದ್ರೆ ನಿಮ್ಮನೇಲಿ ಆಗಿದ್ರೆ ನೀವ್ ಹಿಂಗೆ ಇರ್ತಿದ್ರಾ, ನೀವು ಇಷ್ಟ ಪೇಷನ್ಸ್ ಅಲ್ಲಿ ಇರ್ತಾ ಅಂತ ಅದು ಕೇಳ್ಬಿಡ್ತಾರೆ.
ನಾವೀಗ ಪೇಷನ್ಸ್ ಅಂದ್ರೆ ನಿಮಗೆ ಪೇಮೆಂಟ್ ಬಂತು ಅಂತಾರೆ. ಈಗ ನಾವು ಮಾತಾಡ್ಬೇಕಾ?
ನಿಜ ನಿಜ ನಿಜ, ಹಂಗಾಗುತ್ತೆ.
ಪೇಷನ್ಸ್ ಬಂತು ಅಂದ್ರೆ ನಿಮಗೆ ಪೇಮೆಂಟ್ ಬಂತು ಅಂತ ಅಂತಾರೆ.
ಹ್ಮ್
ಓ ಅವೆಲ್ಲ ಏನಿಲ್ಲಪ್ಪೋ, ಆ ಥರ ಎಲ್ಲ ಏನಿಲ್ವಯ್ಯೋ, ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮ್ಮ ಬಾಸ್ ನಮಗೆ ಒಳ್ಳೆ ಸಂಬಳ ಕೊಡ್ತಾ ಇದ್ದಾರೆ, ನಮಗೇನು ಅವಶ್ಯಕತೆ ಇಲ್ಲ, ಬೇಡ ಅನ್ಕೊಳ್ತೀನಿ.
ಹ್ಮ್
ಯಾವುದೋ ಒಬ್ಳು ಹೆಣ್ಮಗಳು ವಿಚಾರನ ಇಟ್ಕೊಂಡು ದುಡ್ಡು ಮಾಡ್ಕೊಳ್ಳೋದಿದೆಯಲ್ಲ, ಇದು ಥೂ ನೀಚ ಇದು, ನೀಚ ಕೆಲಸ ಇದು.
ಅವತ್ ಮಾಡೋರ್ಗೆ ಆಗ್ಬೇಕದ ಆಕ್ಚುಲಿ, ನಮ್ಮಂತವ್ರಿಗಲ್ಲವೇ ಅಲ್ಲ.
ಮಾಡೋರ್ಗಾಗ್ಬೇಕು. ನೀವು ಒಂಚೂರು ನೋಡ್ಕೊಳ್ಳಿ, ಅಲ್ಲಿ ಯಾರ್ಯಾರು ಎಷ್ಟೆಷ್ಟು ದೊಡ್ಡ ದೊಡ್ಡ ಮನೆ ಕಟ್ಟಿದ್ದಾರೆ ಅವನು ನೋಡ್ಬೇಕಾಗುತ್ತೆ.
ನಾವೆಲ್ಲ ಏನು.
ಸುಮ್ಮನೆ ಅಲ್ಲ ಪೇಮೆಂಟ್ ಈ ವಿಚಾರನ ಇಟ್ಕೊಂಡು ಯಾರ್ಯಾರು ಪೇಮೆಂಟ್ ಮಾಡ್ಕೊಂಡಿದ್ದಾರೆ ಅವ್ರನ್ನ ಕೇಳ್ತಾ ಇಲ್ಲ ನೀವು.
ಹಾ ಹ್ಮ್
ಸುಮ್ಮನೆ ಮಾಧ್ಯಮದಲ್ಲಿ ಪೇಮೆಂಟ್ ಬಂತಾ ಪೇಮೆಂಟ್ ಬಂತ ರೀ, ಆ್ಯಡ್ಗಳಿಂದ ಬರೋ ದುಡ್ಡು ಅವರದ್ದು ದುಡ್ಡು ಮಾಡೋಕ್ಕಾಗತ್ತೇನ್ರಿ?
ನಮ್
ಆ್ಯಡ್ಗಳಿಗೆ ಒಳ್ಳೊಳ್ಳೆ ದುಡ್ಡು ಬರುತ್ತೆ, ಜೀವನ ನಡೆಯುತ್ತೆ, ಎಲ್ರಿಗೂ ಸಂಬಳ ಕೊಟ್ಟು ಕೈ ತೊಳ್ಕೊತಾರೆ ಮೀಡಿಯಾ ಓನರ್ಸ್ಗಳು.
ಹ್ಮ್ ಹೌದು.
ಏನು ಬಿಟ್ಟಿ ದುಡ್ಡು ನಿಂತ್ಕೊಂಡು ಕಾಯ್ತಾ ಇಲ್ಲ ಅಲ್ಲಿ. ಅದು ಒಬ್ಳು ಹೆಣ್ಮಗಳ ಮೇಲೆ ನಿಂತು ಈ ಥರ ಪ್ರಕರಣಗಳ ಮೇಲೆ ನಿಂತು ದುಡ್ಡು ಮಾಡ್ಕೊಳ್ಳೋ ನೆಸೆಸಿಟಿ ಯಾವನಿಗೂ ಇಲ್ಲ.
ಹ್ಮ್
ಪೇಷನ್ಸ್, ತಾಳ್ಮೆಯಿಂದ ಇರಿ ಅಂದ್ರೆ ದುಡ್ಡು ಅಂತೀರ.
ಹ್ಮ್
ಅಣ್ಣಪ್ಪನ ಸತ್ಯ ಇದೆ, ಮಂಜುನಾಥ ಸ್ವಾಮಿ ಸತ್ಯ ಇದೆ. ಯಾವನ್ನೆಲ್ಲ ಈ ವಿಚಾರವಾಗಿ ದುಡ್ಡು ಮಾಡ್ಕೊಳ್ತಾ ಇದ್ದಾನೆ, ನೀವೇನೋ ಹೇಳ್ತಿರಲ್ಲ ಸುಟ್ ಕೇಸ್, ಅದು ಯಾವನ್ ಮಾಡ್ಕೊ ಬ್ರೀಡ್ ಕೇಸ್ ಮಾಡ್ಕೊಳ್ತಾ ಇದ್ದಾನೆ.
ಬ್ರೀಫ್ ಕೇಸ್. ಹ್ಮ್
ಯಾವನ್ನೆಲ್ಲ ಆ ಹೆಣ್ಣು ಮಗಳ ಸೌಜನ್ಯನ ಸಮಾಧಿಯಲ್ಲಿ ಕಾಲಿಟ್ಟು ದುಡ್ಡು ಮಾಡ್ಕೊಳ್ತಾ ಇದ್ದಾನೆ, ಯಾವ ನನ್ನ ಮಕ್ಕಳೆಲ್ಲ ಧರ್ಮಸ್ಥಳದ ಪ್ರಕರಣದ ಮೇಲೆ ಹಣವನ್ನ ಮಾಡ್ಕೊಳ್ತಿದ್ದಾರೆ, ಅವನು ಯಾವನು ಉದ್ಧಾರ ಆಗಲ್ಲ.
ಉದ್ಧಾರ ಆಗಲ್ಲ.
ಚಂದ್ರಕಲಾ, ಏನ್ ಹೇಳ್ತೀರಾ ರೀ?
ಹೌದು ಹೌದು, ನಿಜ ನಿಜ, ಡೆಫಿನೆಟ್ಲಿ ನಿಜ ಅದು. ಅಂತ ಕಣ್ಣೀರಲ್ಲಿ ಕೈ ತೊಳಿತಿರುವಂಥ ಆ ಹೆಣ್ಣು ಮಗಳ ತಾಯಿಯ ಶಾಪ ಯಾರಿಗೂ ಕೂಡ ತಟ್ಟದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ದಿವಿತೆ ನೋಡ್ಬೇಕಂತಂದ್ರೆ ಯಾರೇ ಆಗಿರ್ಬೋದು, ಆ ಹೆಣ್ಣು ಮಗಳೇ ಆಗಿರ್ಬೋದು, ಇನ್ನೊಬ್ಳ ಹೆಣ್ಣು ಮಗಳೇ ಆಗಿರ್ಬೋದು, ಅಷ್ಟು ಚಿತ್ರ ಹಿಂಸೆಯನ್ನ ಅನುಭವಿಸಿ ಸತ್ತಿದ್ದಾಳೆ ಅಂತ ಹೇಳ್ತಾರೆ.
ಹ್ಮ್
ನಾವು ಕೂಡ ಕಣ್ಣಾರೆ ನೋಡಿಲ್ಲ ಅದನ್ನ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಹ್ಮ್
ಬಟ್ ಯಾವೊಬ್ಬ ತಾಯಿಗಾದ್ರೂ ಕೂಡ ಮಗಳನ್ನ ಆ ಪರಿಸ್ಥಿತಿಯಲ್ಲಿ ನೋಡಿದ್ದಾರೆ ಅಂತಂದ್ರೆ ಆ ಕೊಲೆ ಪ್ರಕರಣದಲ್ಲಿ ಈ ರೀತಿ ಜನರು ಬೇಳೆ ಬೇಯಿಸ್ಕೊಳ್ತಿದ್ದಾರೆ, ಯಾರಿಗೆ ತಾನೇ ನೋವಾಗೋದಿಲ್ಲ?
ಹ್ಮ್.